ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಸ್ವಲ್ಪ ವಿಶೇಷ ದಿನ ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ. ಏನಂದರೆ ಐನೂರು ವರ್ಷಗಳಿಂದ ಭಾಳಷ್ಟು ನೊಂದಿರೋ ನಮ್ಮ ಭಾರತ ದೇಶದ ಜನ ಅದಕ್ಕೆ ಮುಕ್ತಿ ಸಿಕ್ಕಿದೆ ಜನವರಿ ಇಪ್ಪತ್ತೆರಡನೇ ತಾರೀಕು. ಆ ಮೂರ್ತಿಗೆ ಕೆತ್ತನೆಗೆ ಅವಕಾಶ ಸಿಕ್ಕಿದ್ದು ನಮ್ಮ ಕರ್ನಾಟಕದ ಮೈಸೂರು ಜಿಲ್ಲೆ ಹೆಗ್ಗಡದೇವನಕೋಟೆ ಹತ್ರ ಒಂದು ಸಣ್ಣ ಹಳ್ಳಿ. ಅದರಲ್ಲಿ ನಮ್ಮ ಶಿಲ್ಪಿ, ಮೈಸೂರು ಶಿಲ್ಪಿ ಅರುಣ್ ಯೋಗರಾಜ್ರವರು. ಸೊ ಆ ಒಂದು ಅದೃಷ್ಟ ಇಡೀ ದೇಶಕ್ಕೆ ಮತ್ತು ನಮ್ಮ ನಂಗ್ಲಿಗೆ ಆಗಮಿಸ್ತಾ ಇದ್ದಾರೆ ಈಗ. ಸೊ ಆ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಕೋಲಾರ ಜಿಲ್ಲೆಗೆ ಮೊಟ್ಟ ಮೊದಲ ಬಾರಿಗೆ ಬರ್ಮಾಡ್ಕೊತಾ ಇದ್ದೀವಿ. ಸೊ ಕುರುಡುಮಲೆ ಗಣಪತಿ ದೇವಸ್ಥಾನದಲ್ಲಿ ದರ್ಶನ ಮಾಡಿಸಿ ಪೂಜೆ ಮಾಡಿಸಿ ಅಲ್ಲಿಂದ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ನಮ್ಮ ನಂಗ್ಲಿ ಶ್ರೀ ಸೀತಾ ಕೋದಂಡರಾಮ ಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಸೊ ಹಾಗಾಗಿ ಅವರಿಗೆ ನಾವು ಸ್ವಾಗತ ಕೋರ್ತಾ ಇದ್ದೀವಿ ಈಗ. ಸಾಕಲ್ಲ?
ಸ್ವಾಗತ ಯಾವ ರೀತಿ?
ಸ್ವಾಗತ ನಮ್ಮ ಕುರುಡುಮಲೆ ಗಣಪತಿ ದೇವಸ್ಥಾನದಲ್ಲಿ ಹೊಸ ಪೂರ್ಣಕುಂಭ ಸ್ವಾಗತ ಕೋರಿ ಅಲ್ಲಿಂದ ಮತ್ತೆ ಸೀದಾ ನಮ್ಮ ಮುಳಬಾಗಿಲು ಅರ್ಜುನ ಪ್ರತಿಷ್ಠಿತ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಸೀದಾ ನಂಗ್ಲಿಗೆ ನಮ್ಮ ಕೋದಂಡರಾಮ ಸ್ವಾಮಿ ದೇವಸ್ಥಾನ ಬ್ರಹ್ಮರಥೋತ್ಸವಕ್ಕೆ ಚಾಲನೆ ನೀಡಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಈಗ.
ನಿಮ್ಮಲ್ಲಿ ಏನನ್ನ ಏನು ಉಡುಗೆ ಉಡುಗೊರೆ ಕೊಡೋಕ್ಕೆ ರೆಡಿ ಆಗಿದೆಯಾ?
ಉಡುಗೊರೆಯನ್ನು ನಾವು ಒಂದು ಪುಂಗನೂರು ತಳಿದು ತಿರುಪತಿ ತಿಮ್ಮಪ್ಪನಿಗೆ ನಾವು ಪ್ರತಿದಿನ ಹಾಲಿನ ಅಭಿಷೇಕ ಮಾಡ್ತೀವಿ. ಆ ಶ್ರೇಷ್ಠವಾದ ತಳಿ ಪುಂಗನೂರು ತಳಿ ಹಸು ಇದೆ, ಅದನ್ನು ನಾವು ನಮ್ಮ ಊರಿನ ಗ್ರಾಮಸ್ಥರ ಕಡೆಯಿಂದ ಕೊಡುಗೆ ಕೊಡ್ತಾ ಇದ್ದೀವಿ. ಅವರೂ ಸಹ
ಅದು ಅವರದೇ ಇಚ್ಛೆ ಆಗಿತ್ತು, ಯಾವುದು ಪುಂಗನೂರು ತಳಿ ಬೇಕು ಅಂತೇಳಿ ಅವರೇ ಇಚ್ಛೆ ಪಟ್ಟಿದ್ದರಿಂದ ನಾವೆಲ್ಲ ತುಂಬ ಸಂತೋಷದಿಂದ ಅವ್ರಿಗೆ ಅರ್ಪಣೆ ಮಾಡ್ತಾಯಿದ್ದೀವಿ.
ಮತ್ತು ಅದರ ಇನ್ನೊಂದು ವಿಶೇಷ ಏನಂದರೆ ಅವ್ರ ಕಡೆಯಿಂದ ಅರುಣ್ ಯೋಗರಾಜ್ ಅವ್ರ ಕಡೆಯಿಂದ ಅಯೋಧ್ಯೆಯ ಶ್ರೀ ರಾಮಲಲ್ಲಾ ಮೂರ್ತಿಯ ವಿಗ್ರಹ ಇದೆ. ಆ ವಿಗ್ರಹದ್ದು ಆ ವಿಗ್ರಹದಲ್ಲೇ ನಮಗೊಂದು ಚಿಕ್ಕ ಶಿಲ್ಪಿ ಮಾಡಿ ಕೊಡ್ತಾ ಇದ್ದಾರೆ, ನಮ್ಮ ಕೋದಂಡರಾಮ ಸ್ವಾಮಿ ದೇವಸ್ಥಾನಕ್ಕೆ ಕೊಡ್ತಾ ಇದ್ದಾರೆ ಕೊಡುಗೆಯಾಗಿ.
ಆ ವಿಗ್ರಹ ಕೆತ್ತನೆ ಮಾಡುವಾಗ ಒಂದು ಭಾಗದಲ್ಲಿರುವಂಥ ಕಲ್ಲನ್ನು ತೆಗೆದು ಅದರಲ್ಲಿ ಯಾವುದೋ ಒಂದು ದೇವರ ರೂಪವನ್ನು ಕೆತ್ತನೆ ಮಾಡಿ ನಮ್ಮ ಮುಳಬಾಗಲು ತಾಲೂಕಿನ ಗಡಿ ಭಾಗದ ನಂಗಲಿ ಗ್ರಾಮದಲ್ಲಿರುವಂಥ ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ಅವರು ಕಾಣಿಕೆಯಾಗಿ ನೀಡ್ತಿದ್ದಾರೆ. ಇದೊಂದು ತುಂಬ ಸಂತೋಷವಾದ ವಿಚಾರ. ಇದು ತುಂಬ ಕೋಲಾರ ಜಿಲ್ಲೆ ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೇನೆ ಇದೊಂದು ಅದ್ಭುತ ಅಂತ ಹೇಳ್ಬಿಟ್ಟು ಹೇಳ್ಬೋದು ನಾವು.
ವಿಶೇಷ
ಟೈಮಿಂಗ್ಸ್ ಗೊತ್ತಲ್ಲ ಈಗ ಟೈಮಿಂಗ್ಸ್?
ಟೈಮಿಂಗ್ಸು ಈಗ ಬೆಳಗ್ಗೆ ಹತ್ತುವರೆಗೆ ಪೂರ್ಣಕುಂಭ ಸ್ವಾಗತ ಕುರುಡುಮಲೆ ಗಣಪತಿ ದೇವಸ್ಥಾನದಲ್ಲಿ. ಅದಾದ ಅದಾದ ನಂತರ ಹತ್ತು ಮುಕ್ಕಾಲಿಗೆ ಮುಳಬಾಗಿಲು ಆಂಜನೇಯ ದೇವಸ್ಥಾನ. ಅದಾದಮೇಲೆ ನಂಗ್ಲಿಯಲ್ಲಿ ನಾವು ಸ್ವಾಗತ ಕೋರ್ತಾ ಇದ್ದೀವಿ ಕರ್ಕೊಂಡು ಹೋಗಿ.
ಅಲ್ಲಿ ಬರೋರು ಸಂದರ್ಶನಕ್ಕೆ ಏನಾದರೂ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ ನಂಗ್ಲಿಯಲ್ಲಿ?
ಅಲ್ಲಿ
ಅವ್ರನ್ನ ಸಂದರ್ಶನ ಮಾಡೋದಕ್ಕೆ ವೀಕ್ಷಕರು ಬರ್ತಾರಲ್ಲ, ಅದಕ್ಕೆ ಏನಾದ್ರು ಸ್ಪೆಷಲ್ ಆಗಿ ಅರೇಂಜ್ ಮಾಡೋ ನಂಗ್ಲಿಯಲ್ಲಿದೆ.
ವೀಕ್ಷಕರಿಗೆ ಸಮಯಾವಕಾಶ ಕಡಿಮೆ, ತುಂಬ ಕಡಿಮೆ ಕೊಟ್ಟಿರೋದ್ರಿಂದ ನಮಗೆ ಮುಖ್ಯ ಏನಂತಂದರೆ ತೇರಿನ ಚಾಲನೆ ನೀಡೋದು, ಮತ್ತು ಗೋದಾನ ಮಾಡುವಂಥ ಕಾರ್ಯಕ್ರಮ, ಮತ್ತು ಮೆರವಣಿಗೆ, ಏನು ಊರಿನ ಮುಂಭಾಗದಿಂದ ದೇವಸ್ಥಾನದವರೆಗೂ ಮೆರವಣಿಗೆ ಇಷ್ಟು ಮಾತ್ರ ಇದೆ.
ಹಾಂ ಓಕೆ. ಹಾಂ ಹಾಂ ಪೂರ್ಣಕುಂಭ ಸ್ವಾಗತ ಅಲ್ಲಿಂದ.
ಪೂರ್ಣಕುಂಭ ಸ್ವಾಗತದಿಂದ ನಾವು ಅವ್ರನ್ನ ಯಕ್ಷಗಾನ, ಪೂರ್ಣಕುಂಭ ಸ್ವಾಗತ, ತಮಟೆ ವಾದ್ಯಗಳು ಇವೆಲ್ಲನೂ ಇದೆ. ಇದ್ರ ಮುಖಾಂತರ ನಾವು ಅವ್ರನ್ನ ಸ್ವಾಗತ ಮಾಡಿಕೊಂಡು.
ಸಂಖ್ಯೆಯಲ್ಲಿ ನಮ್ಮ ಮುಳಬಾಗಿಲಿನ ಜನತೆ ಬಂದು ನಮ್ಮ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತ ವಿನಂತಿ ಮಾಡ್ಕೊತೀವಿ.